ಖ್ಯಾತ ಮನೋವೈದ್ಯರಾದ ಡಾಕ್ಟರ್ ಪಿ ವಿ ಭಂಡಾರಿ ಮತ್ತು ಪರ್ಕಳ ಹಾಗೂ ಹೆರ್ಗ ಗ್ರಾಮಸ್ಥರ ನೇತೃತ್ವದಲ್ಲಿ ಪರ್ಕಳ ರಾಷ್ಟ್ರೀಯ ಹೆದ್ದಾರಿಯ ದುರವಸ್ಥೆಯಿಂದ ಸಾಕಷ್ಟು ಅಪಘಾತಗಳು ಸಂಭವಿಸಿರುವುದನ್ನು ಮನಗಂಡು ಮುಂಜಾನೆ ಎಂಟು ಗಂಟೆಯಿಂದ ಒಂಬತ್ತುವರೆ ಗಂಟೆಯ ತನಕ ಪರ್ಕಳ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಎಲ್ಲರೂ ಸೇರಿ ಬೃಹತ್ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ನಾವು will do it very peacefully. ಎಂಟು ಗಂಟೆಯಿಂದ ಡಿ ಸಿ ಆಫೀಸಿಗೂ.
ಒಂದು ಅರ್ಧ ಗಂಟೆ ಬ್ಲಾಕ್ ಮಾಡಿದ್ರೆ.
ಈಗ ಈ ನಮ್ಮ ರಸ್ತೆ, ಪರ್ಕಳ ರಸ್ತೆ ಬಗ್ಗೆ ಇಲ್ಲಿ ಜನ ಎಲ್ಲ ಸೇರಿದ್ದಾರೆ.
ನಾನು ಪೊಲಿಟಿಕಲಿ ಮಾತಾಡ್ತಾ ಇಲ್ಲ.
ಅವನು ಮತ್ತೆ ಬಿಜಾಪುರ ಬಿಜಾಪುರ ತಕೊಂಡು ಹೋದ್ರು ಅವನನ್ನು, ಅಲ್ಲಿ ಬರ್ತಾ ಬಂದ.
ಈಗ ಮೊನ್ನೆ ಹೊಂಡ ಬಿತ್ತು, ಹೊಂಡ ಬಿದ್ದಾಗ ಡಸ್ಟ್ ಪುಡಿ ಹಾಕಿದ್ರು, ಅದು ಯಾವ ಪ್ರಯೋಜನ ಇಲ್ಲ ಹಾಕಿದ್ರು?
ಅಲ್ಲ, ಡಾಂಬಾರ್ ಹೋಯಿತು ಅಂದ್ರೆ ಅರ್ಥ ಉಂಟಾ?
ಅಲ್ಲ, ಮಾಡ್ಲೇ ಇಲ್ಲ, ಡಾಮರ್ ಹಾಕ್ಲೇ ಇಲ್ಲ.
ಆ, ಈ ಈಗಲೂ ಕೋಲ್ಡ್ ಡಾಮರ್ ಮಾಡುವಂತ ಹಾಕುವಂತ ಅವಕಾಶ ಇದೆ.
ಯಾರು ಹೇಳಿದ್ರು? ಹಾಕ್ಲೇ ಇಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ. ಅಲ್ಲ, ಒಂದು ವರ್ಷ ಹಿಂದೆ ಎಲ್ಲಿ ಮಾಡಿದ್ದಾರೆ ಡಾಮರ್?
ನಿಜವಾಗಿ ಒಂದ್ ನಿಮಿಷ ಸರ್, ಮಳೆಗಾಲ ಉಡುಪಿಯಲ್ಲಿ ಎಷ್ಟು ಮಳೆ ಬರ್ತದೆ ಇಡೀ ಪ್ರಪಂಚಕ್ಕೆ ಗೊತ್ತುಂಟು.
ಸಿಮೆಂಟ್ ಸಿಮೆಂಟೇ ಕೊಡ್ತಾರೆ
ಮಳೆಗಾಲ ಶುರು ಆಗುವ ಮೊದಲು ಪ್ರಿಕಾಷನರಿ ಮೆಜರ್ಸ್ಗೆ ಫಂಡ್ ರಿಲೀಸ್ ಆಗ್ತದೆ. ಎಷ್ಟು ಮಣ್ಣು ಹೂಳೆತ್ತಾರೆ ಇವರು, ಎಷ್ಟು ತೋಡು ಹೂಳೆತ್ತಾರೆ, ಈ ರಮೇಶ್ ಹತ್ರ ಕೇಳಿ.
ಈಗ ನಿನ್ನೆ ಬ್ರಹ್ಮಗಿರಿಯಿಂದ ಎಸ್ ಪಿ ಆಫೀಸ್ ಹೋಗುವಲ್ಲಿ ಡ್ರೈನೇಜ್ ಸ್ವಲ್ಪ ಡ್ಯಾಮೇಜ್ ಆಗಿದೆ.
ಅಲ್ಲ, ಮೇಯಲ್ಲಿ ಅಲ್ಲ, ನಂಗೆ
ಇಮಿಡಿಯೇಟ್ ಮತ್ತೆ ಮತ್ತೆ ಒಂದು ಅರ್ಧ ಕಿಲೋಮೀಟರ್ ರಸ್ತೆ ಮಾಡ್ಲಿಕ್ಕೆ ಎಷ್ಟು ವರ್ಷ ಬೇಕು?
ಈ ಪ್ರೊಟೆಸ್ಟ್ ಬಗ್ಗೆ ಕೌನ್ಸಿಲರ್ಗೆ ಇನ್ಫಾರ್ಮೇಶನ್ ಉಂಟಾ?
ಈಗ ಎಂತ ಎಂತ ಜಡ್ಜ್ಮೆಂಟ್ ಆಗಿದೆ, ಇದು ಯಾವ ಲೆಕ್ಕ?
ಉಂಟು ಉಂಟು ಉಂಟು. ಅಲ್ಲ, ನೀವು ಮೇಯಲ್ಲಿ ಲಾಸ್ಟ್ ಮೇಯಲ್ಲಿ ಮಾಡಿದ್ರೆ ಈ ಮೇಯಲ್ಲಿ ರಿಪೇರಿ ಮಾಡಿ ಡಾಮರ್ ಹಾಕಿದ್ರಲ್ಲ, ಅಥವಾ ಇದನ್ನು ತೆಗಿ ಮಾಹಿತಿ ಹೋಗಿ ಬರ್ತಾರ? ಎಲ್ಲಿಂಟು ಹಣ ಮಾತ್ರ ತಗೊಂಡೋದ್ರು, ಮಾಡ್ಲೇ ಇಲ್ಲ, ಡಾಮರ್ ಮಾಡ್ಲೇ ಇಲ್ಲ.
ಅಲ್ಲ, ಒಂದು ಕರ್ಟೆಸಿ ವಿಸಿಟ್ ಮಾಡ್ಬೇಕಲ್ಲ. ಇವ್ರು ಬರ್ಲಿಲ್ಲ, ನಾನು ಬರ್ಲಿಲ್ಲ, ನಾನು councillor.
manipal ದಲ್ಲಿ ರಿಕ್ಷಾ ಸ್ಟ್ಯಾಂಡ್ ಪಕ್ಕದಲ್ಲಿ ರಸ್ತೆ ನೋಡಿ, Petrol ಪಂಪಿನ ಹತ್ರ.
ಎಸ್ ಪಿ ಆಫೀಸ್ನಲ್ಲಿ ಆದ್ರೆ ಕೂಡಲೇ ಮಾಡ್ತೇವೆ ನಾವು.
ಆ ಆ ಇವನಿಗೆ ಮಂಜುನಾಥ್ಗೆ ಕರೆದು ನಾನು ಅಂಗಡಿಯಲ್ಲಿ ತೋರಿಸಿದ್ದೇನೆ, ನೋಡಿ ಇಲ್ಲಿ ನೀರು ನಿಲ್ಲದೆ ಇವತ್ತಿಗೆ solution ಇಲ್ಲ.
Yes yes all the best. ನಾವಿದ್ದೇವೆ.
ನಾವು ಪಿ ವಿ ಭಂಡಾರ ಜೊತೆ ಯಾವ ಹೋರಾಟಕ್ಕೂ ನಾವಿದ್ದೇವೆ.